ಯಾಕೆ ಅಂತಂದ್ರೆ ಬೇರೆ ಬೇರೆ ಪೇಪರ್ಸ್, ನಿನ್ನೆ ಬಹುಶಃ ಮ್ಯಾಥಮೆಟಿಕ್ಸ್ ಪೇಪರ್ ಅಂತ ಅನ್ಸುತ್ತೆ. ಮ್ಯಾಥಮೆಟಿಕ್ಸ್ ಪೇಪರನ್ನು ನಿನ್ನೆ ಅವನು ಎಕ್ಸಾಮಿನೇಷನ್ ಬರ್ದಿಲ್ಲ. ಮೀನ್ಸ್ ಅವನು CET examination ಬರ್ದಿದ್ರು ಕೂಡ ಅವನು ಎಂಜಿನಿಯರಿಂಗ್ ಹೋಗಕ್ ಆಗಲ್ಲ. ಯಾಕೆ ಅಂದ್ರೆ ಮ್ಯಾಥಮೆಟಿಕ್ಸ್ ಬರ್ದಿಲ್ಲ ಅವನು.
ಇಲ್ಲ, ನೀನೇ ಶೂಟ್ ಮಾಡಿ, ನಾವು ಹೋಗ್ತೀವಿ.
ಸರ್ಕಾರ ಬಂದ ಮೇಲೆ ಎಜುಕೇಶನ್ ಕೊಲಾಪ್ಸ್ ಆಗ್ತಾ ಇದೆ, ಹೆಲ್ತ್ ಕೊಲಾಪ್ಸ್ ಆಗ್ತಾ ಇದೆ. ಈ ಸರ್ಕಾರ ಬಂದ ಮೇಲೆ ಡ್ರಗ್ಸ್ ಹೆಚ್ಚಾಗ್ತಾ ಇದೆ. ಈ ಸರ್ಕಾರ ಬಂದ ಮೇಲೆ ಯುವತಿಯರ ಮೇಲೆ, ಮಹಿಳೆಯರ ಮೇಲೆ ಅತ್ಯಾಚಾರಗಳಾಗ್ತಾ ಇದೆ. ಪ್ರಾಮಾಣಿಕ ಅಧಿಕಾರಿಗಳು ಸುಸೈಡ್ ಮಾಡ್ಕೊಳ್ತಾ ಇದ್ದಾರೆ, ಕಾಂಟ್ರಾಕ್ಟರ್ ಸುಸೈಡ್ ಮಾಡ್ಕೊಳ್ತಾ ಇದ್ದಾರೆ, ಪತ್ರಕರ್ತರು, ಪ್ರಾಮಾಣಿಕ ಅಧಿಕಾರಿಗಳೇ ಕರಪ್ಟು, ರಾಜಕಾರಣಿಗಳು ಮಾತ್ರ ಹರಿಶ್ಚಂದ್ರರು. ಈ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಸರ್ಟಿಫಿಕೇಟ್, ಈ ಸರ್ಕಾರ ಬಂದ ಮೇಲೆ ಬೆಲೆ ಏರಿಕೆ, ಈ ಸರ್ಕಾರ ಬಂದ ಮೇಲೆ ಅಲ್ಪಸಂಖ್ಯಾತ ತುಷ್ಟೀಕರಣದ ಪರಾಕಾಷ್ಠೆ.
ಇದೇ ಸರ್ಕಾರನ ಮೋದಿ ಮತ್ತೆ ಅಮಿತ್ ಶಾ ಬಿಡ್ತಾರೆ ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಅವ್ರು ಹೇಳ್ತಾರೆ.
ಹಾಗಾಗಿ ನಾನು ಹೇಳ್ತೀನಲ್ಲ, ಒಂದ್ ರೀತಿ ಜಂಗಲ್ ರಾಜ್ ನಡೀತಾ ಇದೆ ಕರ್ನಾಟಕ ರಾಜ್ಯ.
ಆಯ್ತು, ಇದೇ ಸರ್ಕಾರನ ಮೋದಿ ಮತ್ತು ಅಮಿತ್ ಶಾ ಕಲ್ತು ಕೆಡವಲಕ್ಕೆ ಪ್ರಯತ್ನ ಪಡ್ತಾರೆ, ನೀವು ಹುಷಾರಾಗಿರ್ರಿ ಅಂತೇಳಿ ಖರ್ಗೆ ಅವ್ರು ಹೇಳಿದ್ರು.
ಆ ಎಲೆಕ್ಟೆಡ್ ಗವರ್ನಮೆಂಟ್ ಅನ್ನ ಬೀಳಿಸುವಂತ ಕೆಲಸವನ್ನ ಯಾವತ್ತೂ ಬಿಜೆಪಿ ಮಾಡೋದಿಲ್ಲ.
ಇಲ್ಲ, ಇದೇ ರೀತಿ ಹರಿಯಾಣ, ಬಿಹಾರದಾಗ ಮಾಡಿದಾರಂತ್ರಿ.
ಅದೇನಾರು ಮಾಡಿದ್ರೆ ಇಂದಿರಾ ಗಾಂಧಿಯವರು, ಅದೇನಾರು ಮಾಡಿದ್ರೆ ಕಾಂಗ್ರೆಸ್ ಗವರ್ನಮೆಂಟ್, ಸೆಂಟ್ರಲ್ ಗವರ್ನಮೆಂಟ್ ಮಾಡಿರೋದು.
ಅಲ್ಲ, ಅವ್ರ ನೆರೆಯ ಮಹಾರಾಷ್ಟ್ರ ಉದಾಹರಣೆ ಕೊಡ್ತಾರೆ.
ಸರಿ ಸರ್, thank you sir. ನಿಮ್ಮ ಜನಾಕ್ರೋಶ.
ವಿದ್ಯಾರ್ಥಿಗೆ ಅನ್ಯಾಯ ಆಗಿದೆ, ಇದು ಬೆಳಕಿಗೆ ಬಂದಿರೋದು. ಇನ್ನು ಅನೇಕರಿಗೆ ಅನ್ಯಾಯ ಆಗಿದ್ರೆ ಗೊತ್ತಿಲ್ಲ, ಆಗಿದೆ.
ಶಿವಮೊಗ್ಗದಲ್ಲಿನೂ ಆಗಿದೆ ಸರ್. ಆಗಿದೆ.
ನಾನು ಈ ಸರ್ಕಾರಕ್ಕೆ ಮನುಷ್ಯತ್ವ ಇದೆಯೋ ಇಲ್ಲೋ ಅಂತ ನಾನು ಕೇಳೋದಕ್ಕೆ ಬಯಸ್ತೇನೆ. Is there education for this government? Education ministry ಶಿಕ್ಷಣ ಇದೆಯಾ? ಒಬ್ಬ ನುರಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದೂ ಕೂಡ ವಿದ್ಯಾರ್ಥಿ ಜನಿವಾರ ಹಾಕೊಂಡು ಹೋಗ್ಬಿಟ್ಟು ಎಕ್ಸಾಮಿನೇಷನ್ ಬರೆಯೋದಕ್ಕೆ ಹೋದ್ರೆ ಜನಿವಾರ ಹಾಕೊಂಡು ಬಂದಿದ್ಯಾ, ಜನಿವಾರ ಬಿಚ್ ಬಾ ಅಂತ ಹೇಳೋದು ಯಾವ ಕಲ್ಚರ್ ಇದು? ನಾನು ಕೇಳ್ತೇನೆ, ಹಂಗಾದ್ರೆ ಬುರ್ಕಾ ಬಿಚ್ಚಿಬಿಟ್ಟು ಬಾ ಅಂತ ಹೇಳಕ್ ಧೈರ್ಯ ಇದೆಯಾ ಈ ಸರ್ಕಾರಕ್ಕೆ? ಇದೆಯಾ ಈ ಸರ್ಕಾರಕ್ಕೆ ಧೈರ್ಯ ಇದೆಯಾ?
ಅದು ರಿವೆಂಜ್ ಅಂತ ರಿವೆಂಜ್ ಅಂತ ಬಿಜೆಪಿ ಇದ್ದಾಗ ಏನು ಬುರ್ಕಾ ಇದಾಗಿತ್ತು, ಅದು ರಿವೆಂಜ್ ಐತಿ.
ಮುಗಿಸ್ಲಿ ಅವರು.
ನಾವು ಬುರ್ಕಾ ಬಿಚ್ಚಿಬಿಟ್ಟು ಬನ್ನಿ ಅಂತ ಹೇಳಿಲ್ಲ.
ಅದು ಮುಗಿಲ್ತ.
ಎಕ್ಸಾಮಿನೇಷನ್ ಯೂನಿಫಾರ್ಮ್ ಫಾಲೋ ಮಾಡಬೇಕು ಅಂತ ಹೇಳಿದೆ BJP. School uniform, college uniform follow ಮಾಡಬೇಕು ಅಂತ ಬಿಜೆಪಿ ಹೇಳಿದೆ. ನಾವ್ ಹೇಳಿದ್ದೇವೆ, ನಾವ್ ಹೇಳಿಲ್ಲ ಏನಂತ ಬುರ್ಕಾ ಬಿಚ್ಚಿಬಿಟ್ಟು ಬನ್ನಿ, ಎಕ್ಸಾಮಿನೇಷನ್ನಿಗೆ ಬನ್ನಿ ಅಂತ ಹೇಳಿ, ಯೂನಿಫಾರ್ಮ್ ಫಾಲೋ ಮಾಡಿ ಅಂತ ಹೇಳಿ. ನಾನು ಅದಕ್ಕೆ ಹೇಳ್ತೇನೆ, ಕೂಡಲೇ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಈ ಥರದ ಯಾವ ವಿದ್ಯಾರ್ಥಿಗಳಿಗೆ ಎಕ್ಸಾಮಿನೇಷನ್ ತಪ್ಪಿದೆ ಅವರಿಗೆ ಎಕ್ಸಾಮಿನೇಷನ್ ಕೊಡಬೇಕು ಅಂತ ಆದ್ರೆ ಅವನಿಗೆ ಒಬ್ಬ ಅವನ ಜೀವ ಭವಿಷ್ಯ ಹೋಗುತ್ತೆ ಅವನಿಗೆ.
ಆ ವಿದ್ಯಾರ್ಥಿಯ ಭವಿಷ್ಯ ಹೋಗುತ್ತೆ. ನಾನು ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ತೇನೆ ವಿದ್ಯಾರ್ಥಿಗಳಿಗೆ ಈ ಥರ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದನ್ನು. ಹಾಗಾಗಿ ಇದು ಸರಿಯಲ್ಲ. ಈ ಹಿಂದೆ ತಾಳಿ ಬಿಚ್ಚಿಬಿಟ್ಟು ಬನ್ನಿ ಅಂತ ಎಕ್ಸಾಮಿನೇಷನ್ ವಿಷಯಕ್ಕೆ ಸಂಬಂಧಪಟ್ಟಂತ ಆಗಿರೋ ಪ್ರಕರಣ ನಮಗೆ ಗೊತ್ತಿದೆ.
KPSC exam.
KPSC examination ಕಾಲುಂಗ್ರ ಬಿಚ್ಚಿಬಿಟ್ಟು ಬನ್ನಿ ಅಂತ ಹೇಳಿದ್ರು. ಏನು ಅದರೊಳಗಡೆ ಏನು ರೆಕಾರ್ಡ್ ಮಾಡಿರ್ತಕ್ಕಂಥ ಮೆಷಿನ್ ಇಟ್ಕೊಂಡಿದ್ದಾರ? ನೀವು ಹಂಗೇನಾರು ಆಯಿತು ಅಂತ ಹೇಳಿದ್ರೆ ನೀವು ಆ ಬಾಗಿಲಲ್ಲಿ ಹಾಕ್ಬಿಟ್ಟು ಚೆಕ್ ಮಾಡಿಬಿಟ್ಟು ಒಳಗಡೆ ಬಿಡಿ. ನಾನು ಅದಕ್ಕೆಲ್ಲ ಸಪೋರ್ಟ್ ಮಾಡ್ತೇನೆ. CC ಕ್ಯಾಮರಾಗಳನ್ನು ಹಾಕ್ಬಿಟ್ಟು ಎಕ್ಸಾಮಿನೇಷನ್ ನಡೆಸಿ, ಸ್ಟ್ರಿಕ್ಟಾಗಿ ಎಕ್ಸಾಮಿನೇಷನ್ ನಡೆಸಿ. ಯಾರು ಮೆರಿಟ್ ಇದ್ದಾರೋ ಅವ್ರು ಬರಲಿ ಮುಂದೆ, ನಾನು ಸಪೋರ್ಟ್ ಮಾಡ್ತೇನೆ. ಆದರೆ ಕೂಡಲೇ ಮುಖ್ಯಮಂತ್ರಿಗಳು ಈ ವಿಷಯಕ್ಕೆ ಅವ್ರಿಗೆ ಎಕ್ಸಾಮಿನೇಷನ್ ಕೊಡಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಪ್ರತಿಭಟನೆ ಮಾಡ್ತೇವೆ ಸದನದಲ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಒಂದನೇದು,
ಪ್ರತಿ ಬಾರಿ ಹಿಂದೂ ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡ್ತಾರೆ, ಯಾಕೆ?
ಎಸ್, ಇದು ನನ್ನ ಹೇಳ್ತೀನಲ್ಲ, ಈ ಸರ್ಕಾರ ಒಂದ್ ರೀತಿ ಹಿಂದೂಗಳು ಓಟೆ ಹಾಕಿಲ್ವೇನೋ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಜನಿವಾರ ಹಾಕೊಂಡಿರ್ತಕ್ಕಂಥ ವಿದ್ಯಾರ್ಥಿ ಚೆಕ್ ಮಾಡಿದ್ರೆ ಯಾಕೆ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಆ ಥರ ಅವಮಾನ ಮಾಡಿಲ್ಲ ನೀವು? ನಮ್ಮ ಹಿಂದೂ ವಿದ್ಯಾರ್ಥಿಗಳಿಗೆ, ಹಿಂದೂ ಸಮಾಜಕ್ಕೆ, ಹಿಂದೂ ಧರ್ಮಕ್ಕೆ ಮಾಡಿರ್ತಕ್ಕಂಥ ಅಪಮಾನ ಇದು ಒಂದೇದು. ಎರಡನೇದು, ಕಾಗಿನ ವಿಷಯಕ್ಕೆ ಸಂಬಂಧಪಟ್ಟಂತ ನಾನು ಹೇಳ್ತೇನೆ. ಏನ್ ಲೂಟ್ ನಡೀತಾ ಇದೆ, ಮರಳು ಮಾಫಿಯಾ ಏನ್ ನಡೀತಾ ಇದೆ ಇಲ್ಲಿ? ಮರಳು ಮಾಫಿಯಾ ಲೂಟ್ ನಡೀತಾ ಇದೆ ಇಲ್ಲಿ. ಎಷ್ಟು ಎಕರೆಗೆ ನೀವು ಅನುಮತಿ ಕೊಟ್ಟಿದ್ದೀರಾ? ಎಷ್ಟು ಡೀಪ್ ಹೋಗ್ಬೇಕು ಅಂತ ಅನುಮತಿ ಕೊಟ್ಟಿದ್ದೀರಾ? ಎಷ್ಟು ವಿಡ್ತ್ ಹೋಗ್ಬೇಕು ಅಂತ ಅನುಮತಿ ಕೊಟ್ಟಿದ್ದೀರಾ? ಎಲ್ಲದಕ್ಕೂ ಮೆಜರ್ಮೆಂಟ್ ಇರುತ್ತೆ. ನಾನು ಡೀಟೇಲ್ಸ್ ತೆಗೆದುಕೊಳ್ತೇನೆ ಆಮೇಲೆ.
ಅಲ್ಲ, ಅವ್ರು ಹೇಳೋದೇನಂದ್ರೆ.
ಮೆಜರ್ಮೆಂಟ್ ಅನ್ನ ದಾಟಿ ಹೋಗಿದೆ. ಒಂದ್ ದಿನಕ್ಕೆ ಎಷ್ಟು ಟ್ರಕ್ಕು, ಎಷ್ಟು ಟನ್ ಮರಳು ತೆಗೆದುಕೊಂಡು ಹೋಗ್ಬೇಕು ಅಂತ ಲೈಸೆನ್ಸ್ ಇದೆ, ಅಗ್ರಿಮೆಂಟ್ ಇದೆ. ನನಗೀಗ ಬರ್ತಕ್ಕಂಥ ಮಾಹಿರ ಪ್ರಕಾರ, ಪತ್ರಿಕೆಗಳಲ್ಲಿ ನೋಡಿರುವಂಥ ಪ್ರಕಾರ ಒಂದು 10 ಟನ್ ಒಂದು ಲಾರಿನಲ್ಲಿ ಮರಳು ಹೋಗ್ಬೇಕು. ಆದ್ರೆ 50 ಟನ್ ಹೋಗ್ತಾ ಇದೆ ಒಂದು ಲಾರಿನಲ್ಲಿ. ಎಷ್ಟು ಲಾರಿಗಳು ಹೋಗ್ಬೇಕು ಒಂದ್ ದಿನಕ್ಕೆ? ನಾನು ಡೀಟೇಲ್ಸ್ ತೆಗೆದುಕೊಳ್ತೇನೆ. 500, 600ಗಳು, 1000ದವರೆಗೆ ಲಾರಿಗಳು ಹೋಗ್ತಾವಂತೆ ಒಂದ್ ದಿನಕ್ಕೆ. ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದೆಯಂತೆ, ಹೈದರಾಬಾದ್ಗೆ ಹೋಗ್ತಾ ಇದೆಯಂತೆ, ಬೇರೆ ಬೇರೆ ಜಿಲ್ಲೆಗಳಿಗೂ ಹೋಗ್ತಾ ಇದೆಯಂತೆ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದೆಯಂತೆ. ಟ್ಯಾಕ್ಸ್ನು ಸರ್ಕಾರಕ್ಕೆ ಬರೋದು ತಪ್ಪುತ್ತಾ ಇದೆಯಾ? ಮಂತ್ರಿಗಳಿಗೆ ಹೋಗ್ತಾ ಇದೆಯಾ?
ಎಷ್ಟು ಜನಕ್ಕೆ ಲೈಸೆನ್ಸ್ ಕೊಟ್ಟಿದ್ದೀರಿ? ಎಷ್ಟು ಜನ ಇಲ್ಲಿಗಲ್ ಮರಳನ್ನ ಸಾಗಾಣಿಕೆ ಮಾಡ್ತಾ ಇದ್ದಾರೆ? ಇದೆಲ್ಲವೂ ಕೂಡ ಡೀಟೈಲ್ಡ್ ಆಗಿ ತನಿಖೆ ಆಗಬೇಕು. ನಾವು ಇದನ್ನ ಇಲ್ಲಿ ಬಿಡೋದಿಲ್ಲ. ಇದನ್ನು ಕೂಡ ಇದೆ, ರಾಯಚೂರನ್ನು ಕೂಡ ಇದೆ.
ಅಲ್ಲ, ಅಲ್ಲಿ ಈಗ ಚಿತ್ತಾಪುರ ಇದರಲ್ಲಿ ಪರ್ಮಿಷನ್ ಕೊಟ್ಟಿದ್ದು
ಬೇರೆ ಜೇವರ್ಗಿಯಲ್ಲಿ ಇದೆ ಮತ್ತೆ ಅಫಜಲ್ಪುರಲ್ಲಿ ಮಾಡ್ಬೋದು.
ಎಲ್ಲ ಕಡೆ ಇದೆ.
ಪರವಾನಗಿ ಇಲ್ಲ.
ನಾವು ಅದಕ್ಕೆ ನಾವು ಅಧ್ಯಕ್ಷರ ಜೊತೆನಲ್ಲಿ, ನಮ್ಮ ವಿಪಕ್ಷ ನಾಯಕರ ಜೊತೆನಲ್ಲಿ ಕೂತ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ಮರಳು ಮಾಫಿಯಾ ಅಂತಕ್ಕಂಥದ್ದು ಒಂದು ಬಹಳ ದೊಡ್ಡ ದಂಧೆ ಆಗ್ಬಿಟ್ಟಿದೆ.
ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಅದ್ರ ಜೊತೆನೆ
ಈ ವಿಷಯದಲ್ಲಿ ಉಡುಪಿ ಜಿಲ್ಲಾಧಿಕಾರಿ ಹತ್ಯೆ ಮಾಡ್ತಕ್ಕಂಥ ಘಟನೆಯು ಕೂಡ ಆಗಿತ್ತು ಹಿಂದೆ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ. ಈಗ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇಲ್ಲಿ ಮರಳು ಇಷ್ಟೊಂದು ಲೂಟಿ ಆಗ್ತಾ ಇದೆಯಲ್ಲ.
ಅಲ್ಲ ಸರ್, ಈಗ ಒಂದು ಅಲ್ಲಿ ಅಲ್ಲಿ ಅವ್ರು ಕೇಳಿರೋದು ಒಂದು ಪಾಯಿಂಟ್ ನೀವು
ಪೊಲೀಸರು ಡೆತ್ ಆಗಿದೆ ಒಬ್ಬ. ನಮ್ಮ ಸಮಾಜದ ಒಬ್ಬ ವ್ಯಕ್ತಿ ಡೆತ್ ಆಗಿದ್ದಾನೆ.
ಅಲ್ಲ, ಅವರು ಹೇಳಿರೋದು
ಈಗ ನೀವು ಕೇಳಿದ್ರಿ.
ಸರ್ಕಾರ ಟೈಮಲ್ಲೇ ಕೊಟ್ಟಿರುವಂತ ವಿಚಾರ ಅದನ್ನು.
ಓಂ ಪ್ರಕಾಶ್, ಇಲ್ಲಿ ನೋಡ್ರಿ, ನಮ್ಮ ಸರ್ಕಾರ ಇದ್ದಾಗ KRD ಕೊಟ್ಟಿದ್ದು ಸರ್ಕಾರಿ ಕಾಮಗಾರಿಗಳು ಮಾಡ್ಬೇಕಂತ ಕೊಟ್ಟಿದ್ದು. ಇವರು ಸರ್ಕಾರಿ ಕಾಮಗಾರಿ ಬಿಟ್ಟು ಪ್ರೈವೇಟ್ದವ್ರಿಗೆ ಕೊಟ್ಟು ದಿನ ಇವ್ರು ಹೇಳಿದಾಗ 300-400 ಲಾರಿಗಳು ಲೂಟಿ ಮಾಡ್ತಾ ಇದ್ದಾರೆ. ನಾವು ಸರ್ಕಾರಿ ಕಾಮಗಾರಿಗಳಿಗೆ ಕೊಟ್ಟಿದ್ದೀವಿ, ಇವ್ರು ಏನು ಮಾಡ್ತಾ ಇದ್ದಾರೆ ಇವ್ರು?
ಅದು ಒಂದು ಅಕ್ರಮ KRD ಅಲ್ಲ, ಅದ್ರ ಜೊತೆ ಇನ್ನೂ 13 ಕೂಡ ಇದೆ.
ಇಲ್ಲ, ಇಲ್ಲ. ಅದೇ.
ಅಲ್ಲೂ ಅಕ್ರಮ ಇದೆ.
ಇಲ್ಲ, ನೀವು ಅದ್ರ ಕೇಳಿ.
But ಅಲ್ಲಿ ಅದು ಲೈಸೆನ್ಸ್ ಕೊಟ್ಟಿರೋದೇ ಬಿಜೆಪಿ ಅಂತಾರೆ.
ಅಲ್ಲ, ಅದಕ್ಕೆ ಅಕ್ರಮ ಅಂತ ಹೇಳಿದ್ರೆ ಲೈಸೆನ್ಸ್ ಎಷ್ಟು, ಅನ್ಲೈಸೆನ್ಸ್ ಎಷ್ಟು, ಎಷ್ಟು ಟ್ರಕ್ಗಳಿಗೆ ಪರ್ಮಿಟ್ ಇದೆ, ಎಷ್ಟು ಲಕ್ಷ ಪರ್ಮಿಟ್ ಇಲ್ಲ, ಎಷ್ಟು ಟನ್ಗಳು ಒಂದು ಲಾರಿನಲ್ಲಿ ಹೋಗ್ಬೇಕಿದೆ, ಎಷ್ಟು, ಇದೆಲ್ಲವೂ ಕೂಡ ನಾವು ಡೀಟೈಲ್ ಅಧ್ಯಯನ ಮಾಡ್ತೇವೆ. ನಾವು ಅಧ್ಯಕ್ಷರ ಜೊತೆನಲ್ಲಿ ಮಾಡ್ಕೊಂಡ್ಬಿಟ್ಟು ಇದಕ್ಕೊಂದು ಸರ್ವೆ ಮಾಡೋದಕ್ಕೆ, ಇದನ್ನ ಅಧ್ಯಯನ ಮಾಡೋದಕ್ಕೊಂದು ಟೀಮ್ ಬರಬೇಕಾ, ಇದನ್ನ ಅಗತ್ಯತೆ ನೋಡ್ಕೊಂಡ್ಬಿಟ್ಟು ಸರ್ಕಾರದ ವಿರುದ್ಧ ಒಂದು ಬಹಳ ದೊಡ್ಡ ನಾವು ವಿಷಯವನ್ನ ತೆಗೆದುಕೊಳ್ಳೋರಿದ್ದೇವೆ.
ಸರ್, ಮೈನ್ಸ್ ಅಧಿಕಾರಿಗಳು ಹೇಳ್ತಾರೆ ಸರ್.
ಯಾವುದು?
ಟೀಮ್ ಅಂದ್ರಲ್ಲ.
ಅಲ್ಲ, ನಮ್ಮದು ಪಾರ್ಟಿ.
ಇಷ್ಟಾಗತ್ತ ನೀವು ಪಾರ್ಟಿದವರು ಏನು?
ಅದಕ್ಕೆ ನಾವು ಅದಕ್ಕೆ ಅಧ್ಯಕ್ಷ ಏನು ಹೇಳಿದ್ದಾರೆ, ಡೀಟೇಲ್ ಎಲ್ಲ ತೆಗೆದುಕೊಡಿ, ನಾವು ಚರ್ಚೆ ಮಾಡಿಬಿಟ್ಟು ಏನು ಮಾಡೋದು ಅಂತ ಇದು ಮಾಡಿದ್ದಾರೆ. ಅದಕ್ಕೆ ನಾವೇನು ಮಾಡಿಬಿಟ್ಟು ನಾವೊಂದು ಟೀಮ್ ಮಾಡಬೇಕಾ, ಏನು ಮಾಡಬೇಕು ಅಂತ ಮಾಡಿಬಿಟ್ಟು ಈ ಇಶ್ಯೂ ಅಂತ ನಾವು ಸೀರಿಯಸ್ ಆಗಿ ತೆಗೆದುಕೊಂಡು.
ಅಲ್ಲ ಸರ್, ಈಗ ನಿಮ್ಮ ಅಧ್ಯಕ್ಷರು.